ತಮ್ಮ ಹೆಸರು?
ಸರ್ ಹೇಳಿ. ಚೇತನ್ ಅಂತ ಸರ್, ನಾನು ಬ್ಯಾಂಗ್ಳೂರು.
ಯಾವುದು ಸರ್? ಬೆಂಗಳೂರು.
ಹಾಂ
ಹೇಗಿದೆ ಸರ್ ಅಲ್ಲಿ ಎಲೆಕ್ಷನು ಬೆಂಗಳೂರಲ್ಲಿ?
ಸರ್, ಬೆಂಗಳೂರಲ್ಲಿ ಸ
ಯಾವ ಯಾವ ಕ್ಷೇತ್ರ ಸರ್ ಅಲ್ಲಿ? ನಾರ್ತಾ, ಸೌತಾ? ಸೌತಾ?
ಸೌತು.
ಸೌತ್ ಅಂದರೆ ಯಾ ಯಾವ ಏರಿಯಾ ಹೇಳಿ?
ನಮ್ಮ J P Nagar.
J P Nagar.
ಹ್ಞೂ ಹ್ಞೂ
ಈಗ ಅಲ್ಲಿ ಇವರಲ್ವ ಇರೋದು? ಹ್ಞೂ,
ಸತೀಶ್ ರೆಡ್ಡಿ
ಹಾಂ,
ಸತೀಶ್ ರೆಡ್ಡಿ ಅವರು.
ಸತೀಶ್ ರೆಡ್ಡಿ
ಸತೀಶ್ ರೆಡ್ಡಿ. ಹಾಂ ಹಾಂ ಹಾಂ, ಎಂ ಪಿ.
ಹೌದು
ಹೇಗಿದೆ ಸರ್ ಈಗ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಅಥವಾ ಸತೀಶ್ ರೆಡ್ಡಿ ನೆಕ್ಸ್ಟ್ ಬದಲಾವಣೆ ಅನ್ನೋದು?
ಸರ್, ಬದಲಾವಣೆ ಅಂದರೆ ಎಲ್ಲ ನಮ್ಮಲ್ಲೇ ಇರ್ತವೆ ಸರ್. ಅದು ನಾವು ಇವಾಗ ಅವ್ರನ್ನೇ ಆಯ್ಕೆ ಮಾಡ್ಕೋತೀವಿ ಅಂತಂದರೆ ಅದು ಆಯ್ಕೆ, ಇಲ್ಲ ಅಂತಂದರೆ ಬದಲಾವಣೆನೇ.
ಹ್ಞೂ.
ಸೊ ಅವ್ರು ಯಾವ ಥರ ನೋಡ್ತಾರೆ, ಯಾವ ಥರ ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ.
ಚೆನ್ನಾಗಿದೆ ಸರ್. ಅವ್ರು ಅವ್ರು ಇದು ನಡೀತಾ ಇರೋದು ಅಂದರೆ ಅವ್ರು ಇವತ್ತು ನಿಜವಾಗ ಅವ್ರು ಇರೋದ್ರಿಂದ ಒಂದು ರೇಂಜಲ್ಲಿ ನಡ್ಕೊಂಡು ಹೋಗ್ತಿದೆ. ಬೇರೆಯವ್ರು ಯಾರೇ ಬಂದಿದ್ರು ಇವತ್ತಿನ ಇದಕ್ಕೆ ಅವರು ಇದು ಮಾಡೋಕೆ ಆಗ್ತಿರ್ಲಿಲ್ಲ. ನಡೀತಿದೆ ಸರ್, ಅವರೊಂದು ಇದನ್ನ ಕರೆಕ್ಟ್ ನಡೀತಿದೆ.
ಹ್ಞೂ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವ್ರ ಮುಖ ನೋಡ್ಕೊಂಡೆ ಸುಮಾರು ಜನ ಓಟ್ ಹಾಕೋರು ಇದ್ದಾರೆ.
ಹೌದು, ನಿಜ ಇದೆ ಇದೆ, ಅದು ನಡೀತಿದೆ.
ಹಾಂ, ಈಗ ಲೋಕಲಲ್ಲಿ ಯಾವುದೇ ಕ್ಯಾಂಡಿಡೇಟು ಇದ್ರೂ ಅವರು ವೈಯಕ್ತಿಕವಾಗಿ ಯಾರೇ ಇದ್ರೂ.
ಹೌದು ಹೌದು, ಮಾಡ್ತಿದ್ದಾರೆ ಅವರು. ನಿಜ ಒಳ್ಳೆ ಕೆಲಸಗಳಂತೂ ಮಾಡ್ತಿದ್ದಾರೆ. ಯಾವುದೇ ರೀತಿ ಯಾವುದು ಬೇರೆ ಇದೊಂದು ಏನು ತಗೋತಾ ಇಲ್ಲ.
ಹ್ಞೂ,
ನಿರ್ಧಾರಗಳನ್ನ ಯಾವುದು ತೊಗೊಂಡಿದ್ದಾರೆ ರೀತಿಲಿ ಅವ್ರು ಏನು ನಿರ್ಧಾರ ತೊಗೋಬೇಕು ಅದನ್ನೇ ಪರ್ಟಿಕ್ಯುಲರಾಗಿ ಯೋಚನೆ ಮಾಡಿ ತೊಗೊಂಡು ಮಾಡ್ತಿದ್ದಾರೆ ಅವರು.
ಮನಮೋಹನ್ ಸಿಂಗ್ ಅವರು ಟೆನ್ ಇಯರ್ಸ್ ಹತ್ತು ವರ್ಷ ಆಡಳಿತ ಮಾಡಿದ್ರು.
ಹೌದು
ಮಾ ನರೇಂದ್ರ ಮೋದಿ ಅವರು ಹತ್ತು ವರ್ಷ ಈಗ ಆಡಳಿತ ಮಾಡ್ತಾರೆ.
ಹೌದು
ಅವರು ಎಕನಾಮಿಸ್ಟ್ ಆಗಿದ್ದು.
ಸರ್, ಅವ್ರಿಗೂ ಇವ್ರಿಗೂ ಲೆಕ್ಕಾಚಾರ ತೊಗೊಂಡ್ರೆ ಅವ್ರಿನ ಇದಕ್ಕೆ ಅವರು ಈ ಟೈಮಲ್ಲಿ ಇದ್ದಿದ್ರೆ ಅವ್ರು ಇನ್ನೂ ಏನು ಮುಂದೆ ಇನ್ನೂ ಮುಂದುವರಿಸ್ತಾ ಇದ್ರು. ಇವತ್ತಿನ ಏನು ಯಾಕಂದರೆ ಜನ್ರೇಷನ್ ತುಂಬ ಚೇಂಜ್ ಆಗ್ತಾನೆ ಬರ್ತಿದೆ. ಆಗಿದ್ದಿದ್ದು ಮನಮೋಹನ್ ಸಿಂಗ್ ಸರ್ಗೆ ಇವತ್ತಿಗೆ ಲೆಕ್ಕಾಚಾರ ಅವ್ರು ಇದ್ದಿದ್ದರೆ ಇನ್ನೂ ಬೇಗನೆ ಇಂಪ್ರೂವ್ಮೆಂಟ್ಸ್ ಆಗ್ತಾಯಿತ್ತು. ಪ್ರತಿಯೊಂದು ಇಂಪ್ರೂವ್ಮೆಂಟ್ಸ್ಗಳಾಗ್ತಿತ್ತು.
ಅಂದರೆ ಆಡಳಿತದ ಇಬ್ಬರದಲ್ಲಿ ಏನಾದ್ರು ಬೇರೆ ಬೇರೆ ಏನಾದ್ರು ಇದೆಯಾ, ವ್ಯತ್ಯಾಸ ಇದೆಯಾ ಅಥವಾ
ವ್ಯತ್ಯಾಸದ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ನನ್ನ ಹತ್ರ.
ಒಟ್ಟಿನಲ್ಲಿ ಈಗ ಪ್ರೆಸೆಂಟು ನರೇಂದ್ರ ಮೋದಿ ಅವ್ರು ಬಂದರೆ
ಓಕೆ, ನಾ ಅವರು ನಡೀತಿದೆ, ಅವ್ರು ಕರೆಕ್ಟಾಗಿ ನಡ್ಕೊಂಡು ಹೋಗ್ತಿದೆ.
ನೆಕ್ಸ್ಟ್ ಐದು ಐದು ವರ್ಷಕ್ಕೆ ಅವರೇ ಬರಬೇಕು ಅಂತ.
ಖಂಡಿತ ಬರಬೇಕು ಸರ್. ಇನ್ನು ಮುಂದಿನ ಇದಕ್ಕೂ ಇನ್ನೂ ಒಂದು ಐದರಿಂದ ಹತ್ತು ವರ್ಷ ಅವ್ರು ಬಂದರೆ ನಿಜವಾಗ್ಲೂ ಇನ್ನೂ ಇಂಪ್ರೂವ್ಮೆಂಟ್ಸ್ ಮಾಡ್ತಾರೆ ಅವರು. ನಮ್ಮ ಇದನ್ನು ಯಾವುದೇ ರೀತಿಗೂ ಮೋಸ ಮಾಡೋಲ್ಲ, ಇಂಪ್ರೂವ್ಮೆಂಟ್ಸ್ ಅಂತೂ ಆಗೇ ಆಗುತ್ತೆ ಸರ್.
ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀವಿ?
ರಾಮ ಮಂದಿರ ಬಗ್ಗೆ ಅಂತಲೇ ನಾನೊಬ್ಬ ಹಿಂದೂ ಆಗಿ ಹೇಳ್ತಿದ್ದೀನಿ, ನಂದು ಅನ್ಸ್ಕೊಂಡು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಅದು ನಮ್ಮೊಂದು ಇದಕ್ಕೆ ಆಗಿದೆ ಅನ್ನೋದಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಾನೊಬ್ಬ ರಾಮ ಭಕ್ತ, ರಾಮನಿಗಿಂತ ಹನುಮಂತನ ಭಕ್ತ ನಾನು.
ಹಾಂ,
ಹಂಗಾಗಿ ಅದು ನಮ್ಮೊಂದು ಇದಕ್ಕಾಗಿರೋದಕ್ಕೆ ನಾನು ಖುಷಿ ಪಡ್ತೀನಿ ಸರ್.
ಹ್ಞೂ, ಅಂದ್ರೆ ಅದು ಒಳ್ಳೇದೇ ಅದು ಯಾವುದು?
ಹೌದು, ನಮ್ಮೊಂದು ಇದಕ್ಕಾಗಿರೋದಕ್ಕೆ ನಾನು ಖುಷಿ ಪಡ್ತಿದ್ದೀನಿ. ನಾನು ಹೋಗಬೇಕು ಅಂತ ಪ್ಲ್ಯಾನು ಸಹ ಮಾಡ್ತೀನಿ, ಅಯೋಧ್ಯೆಗೆ ಹೋಗ್ಬೇಕು ಅಂತ.
ಹೌದಾ, ರಾಮ ಮಂದಿರಕ್ಕೆ ಹೋಗ್ಬೇಕು ಅಂತ.
ಹೌದು, ಯಾಕಂದರೆ ಇವಾಗ ಒಂದು ಸ್ವಲ್ಪ ಬ್ಯುಸಿ ಇದೆ, ಅಲ್ಲಿ ಜನ ಜ ಇದು ತುಂಬ ಇದೆ.
ಹೌದಾ
ಸೊ ಸ್ವಲ್ಪ ಕಮ್ಮಿ ಆಗಲಿ, ನಾನು ಹೋಗಿ ಬರಬೇಕು ಅಂತಲೂ ಪ್ಲ್ಯಾನ್ ಮಾಡಿದ್ದೀನಿ.
ಸರ್, ತಮ್ಮ ಅಭಿಪ್ರಾಯ ನರೇಂದ್ರ ಮೋದಿ ಅವ್ರ ಬಗ್ಗೆ?
ಏನಿಲ್ಲ,
ಕೇಂದ್ರದಲ್ಲಿ ಅವರೇ ಬರಬೇಕಾ ಅಥವಾ ಬದಲಾವಣೆ?
ಕೇಂದ್ರದಲ್ಲಿ ಅವರೇ ಬರಬೇಕು. ನರೇಂದ್ರ ಮೋದಿಯವರು ಅಂದರೆ ಈಗ ಬೇರೆ ಸರ್ಕಾರಕ್ಕೆ ಕೊಟ್ಟರೆ ಅವಳಿಗಳು ಜಾಸ್ತಿ ಆಯ್ತದೆ.
ಬೇರೆಯವ್ರದ್ದು ಈಗ ಎಲ್ಲ ರಾಬ್ರಿ ಮಾಡ್ತಾರೆ, ಅವು ಇವು ಕೇಸ್ಗಳು. ಕಾಂಗ್ರೆಸ್ ಬಂದರೆ ಇದೇ ಲಿಟಿಗೇಷನ್ ಆಯ್ತಿರೋದು. ಅದೇ ನರೇಂದ್ರ ಮೋದಿ ಕೈ ಕೊಟ್ಟರೆ ಒಂಚೂರು ಅವಾಯ್ಡ್ ಆದರೂ ಮಾಡ್ತಾರಲ್ವ. ಸುಮ್ಮನೆ ಇಲ್ಲಿಗಲಾಗೆ ಏನೇನೋ ಮಾಡಿದಾಗ ಅವೆಲ್ಲ ಒಂಚೂರು ಅವಾಯ್ಡ್ ಆದರೂ ಯೋಚನೆ ಮಾಡಿ ಮೈಂಡು ಬೇರೆ ಥರ ಥಿಂಕ್ ಮಾಡಾದರೂ ಒಳ್ಳೆ ಕೆಲಸ ಮಾಡ್ತಾರೆ. ಅದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
ನಿಮ್ಮದು ಅಲ್ಲಿ ಬೆಂಗಳೂರೇನಾ?
ನಂದು ಕೆಂಗೇರಿ.
ಕೆಂಗೇರಿ.
ಅದು ಹೇಳ್ಕೋಬೇಕಂದ್ರೆ ಕೇಂದ್ರದಲ್ಲಿ ಬಿ ಜೆ ಪಿ ಬರ್ಬೇಕು, ರಾಜ್ಯದಲ್ಲಿ ಯಾವ ಪಕ್ಷ ಬಂದರೂ ನಮಗೆ ಅವಶ್ಯಕತೆ ಇಲ್ಲ. ಬಿಟ್ಟಿ ಬಗ್ಗೆ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಜನಗಳ ಹಾಳಾಯ್ತಿರೋದೇ ಬಿಟ್ಟಿ ಬಗ್ಗೆದಿಂದ. ಬಿಟ್ಟಿ ಬಗ್ಗೆ ಬಿಟ್ಟು ರಾಜ್ಯದಲ್ಲಿ ದೇಶದಲ್ಲಿ ಪ್ರಗತಿಗೆ ಮುನ್ನಡೆ ಸಾಧಿಸಬೇಕು. ಸುಮ್ಮನೆ ಇವರು ಬಿಟ್ಟಿ ಕೊಟ್ಟರೆ ಅವರು ಎಣ್ಣೆಲಿ ಹಾಕ್ತಾರೆ, ಇವರು ತಗೋಗಿ ಇವ್ರು ಟ್ಯಾಕ್ಸಲ್ಲಿ ಹಾಕ್ತಾರೆ, ಎಲ್ಲ ಮಿಕ್ಸ್ ಆಗುತ್ತೆ. ಯಾವ ಅವಶ್ಯಕತೆ ಇಲ್ಲ. ಒಬ್ಬ ವ್ಯಕ್ತಿ ದುಡಿಯುವಂಗೆ ಶಕ್ತಿ ತುಂಬಬೇಕೇ ಹೊರತು ದುಡಿದೇ ಇರೋ ಸಾಮರ್ಥ್ಯ ಅವರೇ ತೋರಿಸ್ತಾ ಇದ್ದಾರೆ ಫ್ರೀ ಕೊಟ್ಟು ಕೊಟ್ಟು ಕೊಟ್ಟು. ಯಾಕಂದ್ರೆ ಅವ್ನ ಜೀವನನ ಅವಳೇ ಹಾಳು ಮಾಡ್ತಿರೋದು, ಅವರು ಹಾಳು ಮಾಡ್ತದಂದರೆ ಈ ಸರ್ಕಾರನೇ ಹಾಳು ಮಾಡ್ತಾಯಿರೋದು, ಇನ್ಯಾರೂ ಹಾಳು ಮಾಡೋಕ್ಕೆ ಚಾನ್ಸ್ ಇಲ್ಲ. ಯಾಕಂದ್ರೆ ನಾಲ್ಕು ಜನ ದುಡಿಯುವಂಗೆ ಶಕ್ತಿ ತುಂಬಬೇಕೇ ಹೊರತು ಅವನ ದುಡಿದ ಥರ ಮನೇಲಿ ಕುಣಿಸೋ ಸರ್ಕಾರ ಏಡಿ ಸರ್ಕಾರ ಸಹ. ಈ ವಿಚಾರ ಇಷ್ಟು ಹೇಳ್ಕೊಳ್ಳೆ, ಅಷ್ಟು ಇನ್ನೇನು ಹೇಳೋಕ್ಕಾಗಲ್ಲ
ಅದೇ ಬಿಟ್ಟಿ ಕೊಡೋದಕ್ಕಿಂತ ಕೆಲಸ ಕೊಡಲಿ.
ಸರ್. ಕೆಲಸ ಕೊಡಲಿ ಸಹ, ಒಬ್ಬ ರೈತರಂಗೆ ಬೆಂಬಲ ನಿಧಿ ಕೊಟ್ಟರೆ, ಬೆಂಬಲ ಬೆಲೆ ಕೊಟ್ಟರೆ ನಾಳೆ ದಿವಸ ಅವನು ಬದುಕ್ತಾನೆ, ಅವ್ರ ಸಂಸಾರನೂ ಬೆಳೀತದೆ, ಹೆಚ್ಚಾಯ್ತದೆ. ಸುಮ್ಮನೆ ಒಬ್ಬ ಒಬ್ಬ ಟ್ಯಾಕ್ಟ್ರ್ ತಗೊಂಡ್ರು ಅವ್ನು ಲೋನ್ ಕಟ್ಟಬೇಕು. ಈಗ ರೈತರು ದುಪ್ಪಟ್ಟು ಸಂಪಾದನೆ ಮಾಡಿದ್ರು ಒಬ್ಬ ಟ್ಯಾಕ್ಟ್ರ್ ತಗೊಂಡ್ರಿಗೂ ಒಳ್ಳೇದಾಗುತ್ತೆ, ಅವ್ನು ಲಾರಿ ತಗೊಂಡ್ರಿಗೂ ಒಳ್ಳೇದಾಗುತ್ತೆ, ಅವ್ನು ನಾಲ್ಕು ನಾಲ್ಕು ಜನ ಕೆಲಸ ಕೊಡೋನ್ಗೂ ಅವನಿಗೂ ಧೈರ್ಯ ಬರ್ತದೆ. ಸುಮ್ಮನೆ ಇವ್ರ ಪಾಡಿಗೆ ಇವರು ಯಾವನ ದಳ್ಳಾಳಿ ಕೊಟ್ಬಿಟ್ಟು ಯಾರು ಬದುಕ್ತಾರೆ ಸಹ? ಯಾರು ಬದುಕೋ ಚಾನ್ಸ್ ಇಲ್ಲ. ಯಾಕೆಂದ್ರೆ ರೈತರಿದ್ದರೆ ದೇಶ, ದೇಶ ಇದ್ದರೆ ಆರ್ಮಿ. ಯಾಕೆಂದರೆ ಎರಡನ್ನೂ ಸರಿ ಸಮಾನ ತಗೋಬೇಕೇ ಹೊರ್ತು ಒಂದು ಹೆಚ್ಚು ಒಂದು ಕೀಳು ಮಾಡಿದ್ರೆ ದೇಶ ಅಭಿವೃದ್ಧಿ ಪ್ರಗತಿನೂ ಕಾಣೋದಿಲ್ಲ, ದೇಶದ ಬಗ್ಗೆ ಇವತ್ತಿನ ಸಹ ಗಮನ ಕೊಡಲ್ಲ ರೈತರು.
ಅಂದರೆ ಸೈನಿಕರು ಎಷ್ಟು ಮುಖ್ಯನೋ ರೈತರು ಅಷ್ಟೇ ಮುಖ್ಯ ನಮ್ಮ ದೇಶ.
ಸರ್ ಸೈನಿಕರು ಇದ್ದರೆ ಸಹ ನಮ್ಮ ಜೀವನ, ಯಾಕೆ ಅವ್ರು ಗಡಿ ಕಾಯ್ತಾ ಇರ್ತಾರೆ, ರೈತರು ನಮ್ಮ ಅನ್ನ ಹೊಟ್ಟೆ ಕಾಯ್ತಾ ಇರ್ತಾರೆ. ಯಾಕಂದ್ರೆ ನಾವು ಬೆಳೆ ಬೆಳೆದು, ಯಾಕಂದ್ರೆ ಬೆಳಗಾನ ನೀರು ಕಟ್ಟಿ ಇಪ್ಪತ್ತು ಸಾವಿರ ನಾನು ಕೊಡಗುಳು ಕೊಟ್ಟಿದ್ದೀನಿ, ಇಪ್ಪತ್ತು ಸಾವಿರ ದುಡ್ಡು ಬತ್ತಲ್ಲ ಒಂದು ವರ್ಷದ ಬೆಳೆ. ಒಂದು ವರ್ಷದ ಮೇಲೆ ಮೂರು ತಿಂಗಳು ಕಬ್ಬು ಬೆಳೆದಿದ್ದೀನಿ, ಏನು ಸಿಗುತ್ತೆ?
ಹೌದು.
ಇಲ್ಲ, ಏನು ಮಾಡೋಕ್ಕಾಗಲ್ಲ. ಬೆಂಬಲ ಬೆಲೆ ಕೊಟ್ರೆ ನಮ್ಮ ನಾಲ್ಕು ಜನ ಅಂತೂ ಅನ್ನ ಅವರೇ ಅವರೇ ದುಡ್ಕೊ ತಿಂತಾರೆ.
ತಮ್ಮ ಹೆಸರು?
ಮಾದೇಳಿ ಮರ್ಕಾಲು.
ಯಾವ ಊರವರು? ಎಲ್ಲಿ ಇದು ಮಂಡ್ಯ ಕ್ಷೇತ್ರಕ್ಕೆ ಸೇರುತ್ತೆ.
ಹಾಂ,
ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಐದು ವರ್ಷ?
ಏನು ಸಿದ್ದರಾಮಯ್ಯ ಬರಲಿ ಬಿಡು ನಮಗೆ. ಈ ಎರಡು ಸಾವಿರ ಹಾಕ್ತಾನೆ ಅಲ್ಕ.
ಸಿದ್ದರಾಮಯ್ಯನವರು ಏನು ಗ್ಯಾರಂಟಿಗಳೆಲ್ಲ ರೀಚ್ ಆಗಿದಾವ, ಬಂದಿದಾವ ಗ್ಯಾರಂಟಿಗಳು?
ಹಾಂ, ಬಂದ ಬರ್ತಾವ ದುಡ್ಡು ಬ ಹಾಕ್ತಾವ್ರೆ ಹೆಂಗಸ್ರಿಗೆಲ್ಲ ಬದಿಕತ್ತಾವ್ರಲ್ಲ,
ಹಾಂ ಹಾಂ. ಈಗ ನಿಮಗೆ ಸಿದ್ದರಾಮಯ್ಯನವ್ರ ಕಡೆಯಿಂದ ಯಾರು ನಿಂತರು ಅವ್ರನ್ನ ಗೆಲ್ಲಿಸ್ತಿದ್ದೀರಿ.
ಗೆಲ್ಲಿಸ್ತಿದ್ದೀನಿ. ಇನ್ನೇನು ಮಾಡಿ, ಏನು ಹಿಂದೆ ಏನೂ ಇಲ್ಲ.
ಹಾಂ, ಯಾಕೆಂದ್ರೆ ಅವರಿಂದ ಲಾಭ ಆಗಿದೆ. ಈಗ ಹಾಂ, ಮೋದಿ ಅವ್ರಿಗಿಂತ ಸಿದ್ದರಾಮಯ್ಯನವ್ರು ಬೆಟರು ಅಂತ.
ಹಾಂ, ಈಗ ಆ ದುಡ್ಡು ಹೆಂಗ್ಸ್ರು ಹೋಗ್ತಾ ಹೋದ ಬ ಬಿಸಿ ಬಸ್ಸು ಹೋಯ್ತಾವ್ರೆ ಫ್ರೀ.
ಹ್ಞೂ ಹ್ಞೂ
<laughs>
ಅದರಿಂದ ಕಾಂಗ್ರೆಸ್ ಬರ್ಬೇಕು ನಿಮ್ಮ ಪ್ರಕಾರ.
ಹಾಂ.
ಹೆಸರು ಹೇಳಿ, ತಮ್ಮ ಹೆಸರು ಹೇಳಿ, ಯಾವ ಊರು?
ಸಿದ್ದೇಗೌಡರು ಅಂತ ಬೆಳಿಗ್ಗೆ ಬುದ್ಧಿ
ಈಗ ಕೇಂದ್ರದಲ್ಲಿ ಮೋದಿ ಅವರಿದ್ದಾರೆ, ನಿಮ್ಗೆ ಏನು ಅನ್ಸುತ್ತೆ?
ಹಾಂ, ಅವರೇ ಇಪ್ಪಿಪ್ಪಟ್ಟು ಅವರೇ ಬತ್ರಕ ಹೋಗಿ ಈಕೆ ಹಾಕಿದ್ರೆ ಇದ್ದರು ಇಲ್ಲೂ ಅವರೇ ಬಂದೇ ಬತ್ರಕ ಹೋಗಿ.
ಈಗ ಹತ್ತು ವರ್ಷ ಆಡಳಿತ ಮಾಡವ್ರೆ, ಈ ಇನ್ನ ನೆಕ್ಸ್ಟು ಐದು ವರ್ಷ ಅವರೇ ಬರ್ಬೇಕು.
ಹ್ಞೂ, ಆಡಳಿತ ಮಾಡಿದ್ದಕ್ಕೆ ದೇಶ ಉಳ್ಕೋದು, ಇಲ್ಲ ಏನ ಎಷ್ಟಕ್ಕೂ ಮಾರ್ಕೊ ಹೊಂಟೋಗ್ರಿಂದ ಅವ್ರು ಇರೋದಕ್ಕೆ ದೇಶ ಉಳ್ಕೋದು.
ರಾಮ ಮಂದಿರ ಕಟ್ಟಿದ್ರು ಅಂತ ಏನಾದ್ರು ಒಂದು ಹೇಳ್ತಾ ಇದ್ದೀರಾ?
ಏನಿಲ್ಲ, ಮನ್ಸು ಖುಷಿ ಪಟ್ಟವ್ರೆ ರಾಮ ಮಂದಿರ ಕಟ್ಟಿರುತ್ತೆ ರೈತರುಗಳು.
ಹಾಂ
ಇನ್ನೂ ಸಾವಿರಗಳು ಹೇಳ್ಬೇಕಾರೆ ತಕೋರು ಹೊರ್ತು ನಾವು ರೈತರುಗಳು ಮುಂದೆ ಬಂದವ್ರೆ.
ಹಾಂ ಹ್ಞೂ
ಎಷ್ಟೋ ಆ ರಾಮ ಮಂದಿರ ಕಟ್ಟಿದ್ದಕ್ಕೆ ಇದೆಲ್ಲ ಮ್ಯಾವ ಪೂಜೆ ಮಾಡಿ ವ್ಯವಹಾರ ಮಾಡವ್ರೆ.
ಹ್ಞೂ ತಮ್ಮ ಹೆಸರು?
ಮಧು ಅಂತ ಸರ್.
ಯಾವ ಊರು ಸರ್?
ಬುತ್ಕಾಡಿ, ಬನ್ನೂರು.
ಬನ್ನೂರು.
ಹ್ಞೂ.
ಈಗ ಯಾರು ಬರ್ಬೇಕು ಸರ್ ಇವರಿಬ್ಬರಲ್ಲಿ? ಖರ್ಗೆ ಅವರಿದ್ದಾರೆ ಮತ್ತು ನರೇಂದ್ರ ಮೋದಿ ಅವರೇ, ಯಾರನ್ನ ಮೆಚ್ಕೋತೀರಾ?
ಖರ್ಗೆ ಅವ್ರು ಬರ್ಬೋದು ಸರ್.
ಕಾರಣ ಕಾರಣ
ಹಾಂ, ಅವರು ಮಾಮೂಲು ಅಕ್ಕಿ ಮಾಮೂಲು ಅದು ಇದು ಕೊಡ್ತವ್ರೆ, ಬರ್ಬೋ ಬರ್ತಾರೆ ಸರ್ ಅವರೇ.
ಈಗ ಅವರಿಂದ ಅವ್ರು ಬಂದ್ರೇ ಸ್ವಲ್ಪ ಅನುಕೂಲ ಆಗುತ್ತೆ,
ಹಾಂ, ಅನು ಅನುಕೂಲತೆ ಐತೆ ಸರ್.
ಬದಲಾವಣೆ ಆಗಬೇಕು ಸೆಂಟ್ರಲಲ್ಲಿ,
ಬದಲಾವಣೆ ಆಗ್ಬೋದು, ಆಗ ಆಗುತ್ತೆ ಬಿಡಿ ಸರ್.
ಆದರೆ ಒಳ್ಳೆಯದು.
ಒಳ್ಳೆಯದು ಸರ್.
ಈಗ ಕಾಂಗ್ರೆಸ್ ಅಲ್ಲಿ ನೀವು ಸಿದ್ದರಾಮಯ್ಯನವ್ರ ಮುಖ ನೋಡ್ಕೊಂಡು ಓಟ್ ಜಾಸ್ತಿ ಆಗುತ್ತಾ ಅಥವಾ ಖರ್ಗೆ ಅವ್ರ ಮುಖ ಅಥವಾ?
ನಮ್ಮದು ನಮ್ಮದು ಎಸ್ ವಿ ಮಾದೇವಪ್ಪವ್ರ ಕಡೆ, ಎಸ್ ವಿ ಮಾದೇವಪ್ಪವ್ರ ಕಡೆಯಿಂದ ನಮಗೆ ಇದು
ಹಾಂ ಹಾಂ ಅನುಕೂಲ ಆಗಿದೆ, ಇದರಿಂದ ಕಾಂಗ್ರೆಸ್ ಬರ್ಬೇಕು.
ಬರ್ಬೇಕು ಸರ್.
ಅಲ್ಲಿ ಸೆಂಟ್ರಲ್ಲಿ ಯಾರೇ ನಿಂತ್ಕೊಂಡ್ರು ಅವರು ಸಪೋರ್ಟ್ ಮಾಡ್ತಾರೆ.
ಹಾಂ, ಸಪೋರ್ಟ್ ಮಾಡ್ಬೋದು.